Adhya newsಗೆ ಸ್ವಾಗತ. ರಾಮನವಮಿ ಅಂಗವಾಗಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಶ್ರೀರಾಮನ ದೇಗುಲಗಳಲ್ಲಿ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ಸಲ್ಲಿಸುವ ಮೂಲಕ ಮತ್ತು ಸಾಕಷ್ಟು ಗ್ರಾಮಗಳಲ್ಲಿ ಹನುಮನ ರಥೋತ್ಸವವನ್ನು ಎಳೆಯುವ ಮೂಲಕ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಶ್ರೀರಾಮನ ನಂಟು ಹೊಂದಿರುವ ಸಂತೆಬೆನ್ನೂರಲ್ಲಿಯೂ ಐತಿಹಾಸಿಕ ರಾಮತೀರ್ಥ ಪುಷ್ಕರಣಿ ಎದುರಿನಲ್ಲಿ ಇರುವ ದೇಗುಲದಲ್ಲಿ ಶ್ರೀರಾಮನ ಉದ್ಭವ ಮತ್ತು ಉಗ್ರ ನರಸಿಂಹನ ಭವ್ಯವಾದ ಶಿಲೆಗಳು ದೇಗುಲದಲ್ಲಿವೆ. 1932ರಲ್ಲಿ ಅಯೋಧ್ಯೆಯಿಂದ ತರಿಸಿರುವ ಶ್ರೀರಾಮ, ಲಕ್ಷ್ಮಣ, ಸೀತಾದೇವಿಯರ ಪಂಚಲೋಹದ ವಿಗ್ರಹಗಳು ಈ ದೇಗುಲದಲ್ಲಿರುವುದು ವಿಶೇಷವಾಗಿದೆ. ಶ್ರೀರಾಮನವಮಿ ಅಂಗವಾಗಿ ತೂಗು ಉಯ್ಯಾಲೆ ಸೇವೆಯನ್ನು ನಡೆಸುವ ಮೂಲಕ ಸಾವಿರಾರು ಭಕ್ತಾದಿಗಳು ಸಮ್ಮುಖದಲ್ಲಿ ರಥೋತ್ಸವವನ್ನು ಆಚರಿಸಲಾಯಿತು. Channagiri ತಾಲೂಕಿನ ಕೊಗಟೂರು ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ರಥೋತ್ಸವವೂ ಸಹ ಅದ್ದೂರಿಯಾಗಿ ಜರುಗಿತು. ಹಾಗೆ Channagiri ತಾಲೂಕಿನ ಕೊಂಡಮಟ್ಟಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವವೂ ಸಹ ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು.